ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ಸ್ವಾಭಿಮಾನಿ ರೈತರ ಕಾರ್ಮಿಕರ ಪಕ್ಷದ ವತಿಯಿಂದ ನೀತಿ ಸಂಹಿತೆ ಘೋಷಣೆ ಆದಾಗಿನಿಂದ ದೇಶಾದ್ಯಂತ ರಾಷ್ಟ್ರಪತಿ ರಾಜ್ಯಪಾಲರ ಆಡಳಿತ ಜಾರಿ ಮಾಡಿ ಸಾರ್ವಜನಿಕರು ಸಾವಿರಾರು ಕೋಟಿ ಜನರ ತೆರಿಗೆ ಹಣವನ್ನ ಪ್ರಧಾನಿ, ಕೇಂದ್ರ ಸಚಿವರುಗಳು, ಮುಖ್ಯಮಂತ್ರಿ ಸಚಿವರುಗಳು ಅಧಿಕಾರದ ದುರ್ಬಳಕೆ, ಪ್ರವಾಸ, ವಾಸ್ತವ್ಯ, ಭದ್ರತೆ, ಇತರೆ ಭತ್ಯೆಗಳ ಚುನಾವಣೆ ಕಾರ್ಯಕ್ಕೆ ದುಂದು ವೆಚ್ಚವಾಗ್ತಿರೋದನ್ನ ದೇಶಕ್ಕೆ ಉಳಿತಾಯ ಮಾಡಬೇಕು. ಚುನಾವಣಾ ಕಾರ್ಯ ಮುಗಿದ ನಂತರ ರಾಷ್ಟ್ರಪತಿ ಆಡಳಿತ ರದ್ದುಗೊಳಿಸಿ ಹೊಸ ಸರ್ಕಾರ ರಚನೆ ಆಗಬೇಕು ಹಾಗೂ ಇನ್ನು ಹಲವಾರು ವಿಷಯಗಳಿಗೆ ಸಂಬಂಧಿಸಿದಂತೆ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು.
ನಮ್ಮದು ಕರ್ನಾಟಕ ಸ್ವಾಭಿಮಾನಿ ರೈತರ ಕಾರ್ಮಿಕರ ಪಾರ್ಟಿ ಅಂತೇಳಿ 2018ರಲ್ಲೇ ನಮ್ಮದು ರಿಜಿಸ್ಟ್ರೇಷನ್ ಆಗಿತ್ತು. ನಾವು ಕೆಲವು ಕಡೆ ಏನೋ ಕಂಟೆಸ್ಟ್ ಮಾಡೋಕೆ ನೋಡಿದ್ವಿ, ಅದಾಗಲಿಲ್ಲ. ಈಗ ನಾವು MP election ಬಂದಿರೋದ್ರಿಂದ ಜನಗಳಿಗೆ ನಮ್ಮ ಪಕ್ಷದ ವತಿಯಿಂದ ಸ್ವಲ್ಪ ಅವೇರ್ನೆಸ್ಸು, ರಾಜಕೀಯದಲ್ಲಿ ಏನೇನು ಆಗ್ತಾಯಿದೆ, ಮತದಾರರ ಕರ್ತವ್ಯ ಏನು, ಮತ ಕೊಟ್ಟ ಮೇಲೆ ಅವರ ಕಡೆ ನಮ್ಮ ಚುನಾಯಿತ ಪ್ರತಿನಿಧಿಗಳು ನಾವು ಯಾವ ಥರ ಕೆಲಸ ತೊಗೋಬೇಕು, ಅವ್ರ ಕರ್ತವ್ಯ ಏನು, ಈ ಥರ ಕೆಲವು ದುಂದು ವೆಚ್ಚಗಳು, ಆಮೇಲೆ ದುಡ್ಡು ಕೊಟ್ಟು ಮತ ಹಾಕ್ಸ್ಕೊಳ್ಳೋದು, ಆಮಿಷ ಒಡ್ಡಿ ಮತ ತಗೊಂಡೋದು, ಈ ಥರ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಜನಗಳಿಗೆ ಸ್ವಲ್ಪ ಅವೇರ್ನೆಸ್ ಕೊಟ್ಬಿಟ್ಟು ಮುಂದೆ ಬರುವಂಥ ದಿನಗಳಲ್ಲಿ ನಾವು ಒಂದೇ ಸಾರಿಗೆ ಎಲ್ಲ ಸರಿ ಮಾಡ್ತೀವಿ ಅಂತ ನಾವೇನು ದೇವಮಾನವರಲ್ಲ, ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಎಲ್ಲರೂ ಬೆಕ್ಕಿ ಗಂಟೆ ಕಟ್ಟೋರು ಯಾರು ಅಂತೇಳಿ ಇವತ್ತು ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಆಗೋದಿಲ್ಲ. ಈಗ ಎಲ್ಲರೂ ಅದೇ ವ್ಯವಸ್ಥೆಗೆ ಒಗ್ಗೋಗ್ಬಿಟ್ಟಿದ್ದಾರೆ. ಅವರು ಇದು ಮಾಡಿದ್ರು ಅಂದರೆ ಈ ಪಕ್ಷದವ್ರು ಮಾಡ್ತಾರೆ, ಇನ್ನೊಂದು ಪಕ್ಷದವರು ಮಾಡ್ತಾರೆ. ಇದರಲ್ಲಿ ನಮ್ಮದು ಸ್ವಲ್ಪ ಬದಲಾವಣೆ ತರ್ತಾ ಇದ್ವಿ. ಒಂದೇ ಸರಿಗೆ ಆಗಲ್ಲ. ನಮ್ಮ ಮಾಧ್ಯಮ ಮಿತ್ರರ ಸಹಕಾರ ಇದ್ದರೆ ನಾವು ಇಂಥ ಒಂದು ಕಾರ್ಯಕ್ರಮಗಳನ್ನ ಪದೇ ಪದೇ ಮಾಡ್ತೀವಿ. ಈಗ ನಮ್ಮ ಕಾರ್ಯಕ್ರಮ ಮೆಚ್ಚಿ ನಮ್ಮ ಕರ್ನಾಟಕದ ಜನತೆ ನಮ್ಗೆ ಯಾವ ರೀತಿ ಸಹಕಾರ ಕೊಡ್ತಾರೆ ನೋಡಿ. ಇನ್ನು ಮುಂಬರುವ ದಿನಗಳಲ್ಲಿ ಜನ ಮೆಚ್ಚುವಂಥ ಕೆಲಸಗಳನ್ನು ಮಾಡಿ ಅವೇರ್ನೆಸ್ ಮಾಡೋಕೆ ನಮ್ಮ ಕಡೆಯಿಂದ ಏನು ಸಾಧ್ಯ ಆಗುತ್ತೋ ಅಷ್ಟನ್ನು ನಾವು ಮಾಡಿ ಜನಗಳಿಗೆ ಸತ್ಯಾಂಶ ತಿಳಿಸೋದಕ್ಕೆ, ಜನಪ್ರತಿನಿಧಿಗಳ ಕರ್ತವ್ಯ ಏನು ಅನ್ನೋದನ್ನು ತಿಳಿಸೋದಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಸರ್.
ಸರ್, ನಿಮ್ಮ ಪಕ್ಷದಿಂದ ಇದೇ ಪ್ರಥಮ ಬಾರಿ ಚುನಾವಣೆ
ಅದೇ.
ಹೌದು, MP election ಇದೆ ಫಸ್ಟ್ ಇದು ಮಾಡ್ತಾ ಇದ್ದೀವಿ ಸರ್.
ಹೌದು,
ಓಕೆ.
ಯಾವುದೇ ಅಲಯನ್ಸ್ ಇಲ್ಲ. ನಾವು ಇಂಡಿಪೆಂಡೆಂಟ್ ಪಾರ್ಟಿಯಾಗಿ ಕಂಟೆಸ್ಟ್ ಮಾಡ್ತೀವಿ. ಯಾವುದೇ BJP ಆಗಲಿ, ಕಾಂಗ್ರೆಸ್ ಆಗಲಿ, ಯಾವುದೇ ಪಾರ್ಟಿ ಜೊತೆ ನಾವು ಅಲಯನ್ಸ್
ಬರ್ಬೋದು ಯಾರಾದ್ರು ನೋಡೋಣ. ನಮ್ಮ
ಅಭ್ಯರ್ಥಿ ಘೋಷಣೆಗಳು ಯಾವಾಗ ಮಾಡ್ತೀರಾ ಸರ್?
ಮಾಡ್ಕೊಳ್ಳೋದಿಲ್ಲ.
28 ಅಥವಾ 29 ನೆಕ್ಸ್ಟ್ ಇನ್ನೊಂದು 2-3 ದಿವಸ ಮಾಡ್ತೀವಿ ಸರ್. ಅದೇ ನಾವು ಅದಕ್ಕೆ ಗಾಂಧಿ ಭವನ ಇನ್ನೊಂದು ಕಡೆ ಅಥವಾ ಇಲ್ಲ ನೋಡ ಅದು ಇದು ಮಾಡಿಬಿಟ್ಟು ಫಸ್ಟ್ ಮೊದಲನೇ ಫೇಸ್ 14 ಜನಕ್ಕೆ ಮಾಡ್ತೀವಿ, ಇನ್ನು ಎರಡನೇ ಫೇಸ್ಗೆ ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಮೊದಲನೇ ಇದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಈಗ ಅದಕ್ಕೆ ಈಗೆಲ್ಲ ತಯಾರಿ ಆಗ್ತಾ ಇದೆ. ಅದನ್ನ 28ಕ್ಕೆ ಅಥವಾ 29ಕ್ಕೆ ನೋಡ್ಕೊಂಡು ಒಂದು ದಿವಸ ಮಾಡಿ ಅವರಿಗೆ ಮುಂದಿನ ನಮ್ಮ ಕಾರ್ಯಕ್ರಮ ಏನಂತೇಳಿ ನಿಮಗೆ ಮಾಧ್ಯಮ ಮಿತ್ರರಿಗೆ ಎಲ್ಲ ತಿಳಿಸ್ತೀವಿ ಸರ್.
ಓಕೆ.
Okay, thank you.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.